ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಅಮಾಸೆ ರೀ. ಇಟ್ಟ ತಕ ಮನೆ ಒಲಿ ಎಲ್ಲ ಕೆಲಸನೂ ಮುಗೀತು. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಾನ್ರಿ. ಕೊಂದಿ ಹೋಗ್ಯದು ಮನೆ ತೊಳೆದು ಎಲ್ಲ ಕೆಲಸ ಮುಗಿದ್ರಿ. ನಮ್ಮ ಚೆನ್ನಮ್ಮ ದೇವ್ರ ಪೂಜೆ ಮಾಡಿ ಕುಕಮ್ ನೋಡ್ರಿ ರೇಟ್ ಹಚ್ಕೊಂಡ ಹಣೆ ಕುಕಮಾಗ ಇಟ್ಕೊಂಡಿದ್ದಲ್ಲ ಹಂಗೆ ಹಚ್ಕೊಂಡಿದ್ದೀವಿ. ಹಾಂ, ತಲೆ ತಗೊಂಡಾಡ್ರಿ ನಾಕಿ ಎಣ್ಣೆ ತಲೆ ಬೇಕು ಎಲ್ಲರೂ. ಇವತ್ತು ತಲೆ ತಗೊಂಡಿದ್ದೇವಲ್ರಿ, ಹಾಗಾಗಿ ಆಕಿನೂ ಕೂದಲ ನೋಡ್ರಿ ಅಷ್ಟು ಹೆಂಗಾಗಿಬಿಟ್ಟಾವ. ಅವ್ರ ಮಮ್ಮಿ ಅಂತ ಹೊಸ ಕಟ್ ಮಾಡಿಬಿಟ್ಟಾರ್ರಿ ಕೂದಲೆಲ್ಲ ಚಂದ ಇಲ್ಲಿ ತನಕ ಹೆಣಲ್ಲಿ ಬೀಳ್ತೈತ್ರಿ ಆಕಿ, ಅಷ್ಟು ಕಟ್ ಮಾಡಿಬಿಟ್ಟ ಇಲ್ಲ. ಹಾಂ, ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಈಗ ನೋಡ್ರಿ ಇದೆಲ್ಲ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದ್ರಿ ಎಷ್ಟೆಲ್ಲ ಸಂತಿ ಮಾಡಿದ ಅಂತೇಳಿ. ಈ ಮೂರು ಕಿಸ್ವಿ ಪ್ಯಾಕ್ ಆಗ್ಯಾವ್ರಿ. ಸಂತಿ ಅಂತ ಯಜಮಾನ್ರ ಮಾಡ್ಕೊಂಡ್ ಬರ್ತಾರ್ರಿ ಯಾವಾಗ್ನು. ನಿನ್ನೆ ಯಜಮಾನ್ರ ಹೋಗಿ ಮಾಡ್ಕೊಂಡ್ ಬಂದಾರ್ರಿ. ಸಂತಿ ಏನೈತಂದ್ರ ನಮ್ಮ ಕಲಬುರ್ಗಿ ಡಿ ಮಾರ್ಟ್ನ್ಯಾಗ ಮಾಡಿರುವಂತ ಸಂತಿ ಇದು. ಆ ಇವಾಗ ಕವರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮ್ಗ. ಆ ನಮ್ಮ ಕಲಬುರ್ಗಿ ಒಳಗ ಡಿ ಮಾರ್ಟ್ನ್ಯಾಗ ಮಾಡಿರುವಂತ ಸಂತಿ. ಈ ಸಂತಿ ಏನ್ ವಿಶೇಷ ಕಾರ್ಯಕ್ರಮಕ್ಕ ಇಷ್ಟೆಲ್ಲ ಸಂತಿ ಮಾಡಿದೇವ ಅಂತಾನು ನಾನು ಇವಾಗ ಹೇಳ್ತೀನಿ ರೀ. ಮೊದ್ಲೀಗ ಒಂದೊಂದ ಸಂತಿ ಬ್ಯಾಗ್ನಾಗ ಖಾಲಿ ಮಾಡ್ತೀನಿ ರೀ ನಾನು. ಇದು ನೋಡ್ರಿ ಬಾಂಡೆ ತಿಕ್ಕೋ ಸಾಬೂನ್ ರೀ. ಇದು ವಿಮ್ ವಿಮ್ ಏನೋ ರೀ, ನನಗ ಇಂಗ್ಲೀಷ್ ಅಷ್ಟೊಂದು ಓದ್ಲಾಕ ಬರಂಗಿಲ್ರಿ. ವಿಮ್ ಸಾಬೂನ್ ರೀ. ಮತ್ತ ಅವಲಕ್ಕಿ ಪ್ಯಾಕೆಟ್ ರೀ, ಒಂದ ಅವಲಕ್ಕಿ ಪ್ಯಾಕೆಟ್ ತೊಗೊಂಬಂದಾರ್ರಿ. ಯಪ್ಪ ಸಾಬೂನ್ ನೋಡ್ರಿ ಎಷ್ಟ್ ತೊಗೊಂಬಂದಾರ ಅಂತಂದ್ರ ಇವ ನಾವ ಯಾವಾಗ್ನು ಅಂದ್ರ ಜಾಸ್ತಿ ನಾವ ಈಗ ಒಂದ್ ನಾಲ್ಕು ವರ್ಷದಿಂದ ಐತ್ರಿ ಬರೇ ಸರ್ಫ್ ಎಕ್ಸೆಲ್ ಸಾಬೂನ್ ಅಷ್ಟ ಯೂಸ್ ಮಾಡ್ತೇವ್ರಿ ನಾವ. ಹಂಗಾಗಿ ಸರ್ಫ್ ಎಕ್ಸೆಲ್ ಸಾಬೂನ್ಗಳು ತೊಗೊಂಬಂದಾರ್ರಿ ಇವ. ಸಾಬೂನ್ ನೋಡ್ರಿ ಎಷ್ಟವ ಅಂತ ಹೇಳಿ. ಒಂದ ಯಜಮಾನ್ರಿಗೆ ಸೈಂಟ್ ಬಾಟಲ್ ಬೇಕ್ರಿ ಅವ್ರಿಗೆ. ಆ ಯಾವಾಗಾರೆ ಸೈ ಎಲ್ಲಿಗಾರ ಊರಿಗೆ ಅದು ಹೋಲ ಹತ್ರ ಬೇಕ್ರಿ ಅವ್ರಿಗೆ. ಅದ್ಕ ಒಂದ ಸೈಂಟ್ ಬಾಟಲ್ ತೊಗೊಂಬಂದಾರ ನೋಡ್ರಿ ಇದು. ಹ್ಮ್ ಇಷ್ಟ ಸಂತಿ ನೋಡ್ರಿ ಇದು. ಸಾಬೂನ್ ನೋಡ್ರಿ ಇವು ಎಷ್ಟು ಜನ ತೊಗೊಂಬಂದಾರೋ ಗೊತ್ತಿಲ್ಲ. ಸರಿ ಹ್ಮ್
ಎಂಟು
ನೋಡ್ರಿ ಸಾಬೂನ್ ಇಷ್ಟು ತೊಗೊಂಬಂದಿವ್ರಿ. ಒಂದ ದುಕಾನೆ ಹಚ್ಬೇಕಲ್ಲ ನಾವು, ಅದಕ್ಕ ಇಷ್ಟೊಂದೆಲ್ಲ ಸಾಬೂನ್ ತೊಗೊಂಬಂದಿವಿ ನೋಡ್ರಿ. ತೆಗಿ ಇದು ನೋಡ್ರಿ ಇಷ್ಟೊಂದ ಇವ ಸಾಬೂನ್ ರೀ.
ಫೈವ್
ಇದು ಪೂರ್ತಿ ಇಲ್ಲಿ ತನಕ ಕಾಣಿಸ್ಲಿಲ್ಲ ನೋಡ್ಬಾರ್ದು. ಇದು ಇದು ನೋಡ್ರಿ ಸರ್ಫ್ ಎಕ್ಸೆಲ್ ಸಾಬೂನ್ ನೋಡ್ರಿ. ಇದಿಷ್ಟು ಸರ್ಫ್ ಎಕ್ಸೆಲ್ ಸಾಬೂನ್ಸ್ ರೀ ಕಾಣಿಸ್ಲತ್ತಲ್ರಿ ನೋಡ್ರಿ. ಇದಿಷ್ಟು ಸಾಬೂನ್ ರೀ ಇವ. ಮತ್ತ ಇದು
ಹಲ್ದಿ ಟೂಪ ಅದಕ್ಕೆ
ಟ್ಯೂಬ್ ರೀ ಹಲ್ತಿ ಕೊಲಾಕಿದು. ಮತ್ತ ಇದು ಅಂತಂದ್ರ ಮಟನ್ ಗರಂ ಮಸಾಲ ತಗೊಂಬಂದಾರ್ರಿ. ಮತ್ತ ಇವ ಅಜ್ವೈನ ರೀ. ಇದು ನಿಂಬೆಕಾಯಿ ಉಪ್ಪಿನಕಾಯಿ ರೀ, ಮಾರ್ಕೆಟ್ಲಿಂದ ತಗೊಂಬಂದಿದ್ದ. ಇವ ಅಂತಂದ್ರ ಉತ್ತುತ್ತಿ ತೊಗೊಂಬಂದಾರ್ರಿ ಇವು ಒಂದ್ ಪ್ಯಾಕೆಟ್ ಉತ್ತುತ್ತಿ. ಮತ್ ಇದು ಚಿಕನ್ ಮಸಾಲ ರೀ.
ಏನದು?
ಇವಂತ್ರ ಮಾರ್ಕೆಟ್ಲಿಂದ ಯಾವಾಗಾರ ತಂದಿವ್ ಪಾಪಡ್ಗಳು ಅದು ಕರಿತೀನಲ್ರಿ ನಾನು, ಅವು ಪಾಪಡ್ ತೊಗೊಂಬಂದಾರ್ರಿ. ಮತ್ತ ಇದು ಅಂತಂದ್ರ ಕಾಳು ಮೆಣಸಿನ ಪೌಡ್ರ್ ರೀ. ಮತ್ ಇದು ದ್ರಾಕ್ಷಿ ತೊಗೊಂಬಂದಾರ್ರಿ. ನನ್ಗ ರೆಸಿಪಿ ಮಾಡ್ಲಕ್ ಬೇಕಲ್ರಿ ಏನಾರ ಮಾಡಂದ್ರ ಕಸ್ಕಸಿ ಪ್ಯಾಕೆಟ್ ರೀ. ಇದು ಏನ್ ಪೌಡರ್ ಅದ ಗೊತ್ತಿಲ್ರಿ ನನಗಂತೂ, ನಿಮಗ್ ಗೊತ್ತಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಯಜಮಾನ್ರು ತೊಗೊಂಬಂದಾರ್ರಿ, ನಾನ್ ಅವ್ರಿಗೆ ಕೇಳ್ಬೇಕಂತ ಅನ್ಕೊಂಡೇನ್ರಿ, ನಂಗ ಕೇಳೋದಾಗಿಲ್ರಿ. ಇದ್ರ ಮೇಲೆ ನಂತರ ಆ ಕಲ್ಲಂಗಡಿ ಮತ್ತ ಎಲ್ಲಾ ತರದ ಹಣ್ಣುಗಳು ಅವ ರೀ. ಇದು ಎದ್ರ ಪೌಡರ್ ಅದನೋ ಗೊತ್ತಿಲ್ರಿ ನನಗಂತೂ. ಯಜಮಾನ್ರು ಬಂದ್ಮೇಲೆ ಕೇಳ್ಬೇಕ್ರಿ ಅವ್ರಿಗೆ ಏನ್ ಪೌಡರ್ ಅದ ಅಂತ. ಮತ್ತ ಆ ಸ್ವೀಟ್ ರೆಸಿಪಿಗೆ ನಾನು ಒಂದ್ ಸರ್ತಿ ಪಿಸ್ತಾ ಅದು ಯೂಸ್ ಮಾಡಿ ಮಾಡೇ ಇಲ್ರಿ. ಅದಕ್ಕೆ ಒಂದ್ ಸ್ಪೆಷಲ್ ಸ್ವೀಟ್ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಅದ್ರ ಸಲಕ ಪಿಸ್ತಾ ತರ್ಸಿನ್ರಿ ಯಜಮಾನ್ರ ಕೈಲಿಂತ. ಮತ್ ಇವು ಪಾಪಡ್ರಿ, ಇವೆಲ್ಲ ಅವರೇ ತೊಗೊಂಬಂದ್ಬಿಡ್ತಾರ್ರಿ ಹೇಳಾರ್ದ, ಅದ್ರೊಳಗಿನ ತೆಗೆದಾರ ಹೊಡಿದು. ಇವ ಡಬಲ್ ಬರ್ತಾವ್ರಿ ಟೂಪ, ಹಲ್ತಿ ಕೊಟ್ಟು ಟೂಪ ಎರಡು ಬರ್ತಾವ್ರಿ ಇದ್ರೊಳಗೆ ಈ ಬಾಕ್ಸ್ನಾಗ. ಒಂದ್ ತಕೊಂಡಾರ ಈಗ ಮುಂಜಾನೆತ. ಇದು ಬೆಳ್ಳುಳ್ಳಿ ಖಾರ ನೋಡ್ರಿ. ಇದು ಇದು ಮಾರ್ಕೆಟ್ನಿಂದ ತಂದಿರುವಂತ ಗರಂ ಮಸಾಲಾ ಪ್ಯಾಕೆಟ್ ರೀ. ಇದು ಒಂದ್ ದೊಡ್ಡದು, ಹ್ಮ್ ಇದೊಂದ್ ದೊಡ್ಡ ಪ್ಯಾಕೆಟ್ ತಗೊಂಬಂದಾರ್ರಿ. ಪುಟಾಣಿ ರೀ ಇವ ಎಷ್ಟ್ ಎರಡ್ ಕೆಜಿ ಇವ ಏನೋರಿ. ಮತ್ತ ಚಣಗಿ ಬ್ಯಾಳಿ ನೋಡ್ರಿ ಇವ ಒಂದ ಅರ್ಧ ಕೆಜಿ ಚಣಗಿ ಬ್ಯಾಳಿ ತಗೊಂಬಂದಾರ್ರಿ. ಜಾಜಿಕಾಯಿ ರೀ ಇವ, ಇದ್ರೊಳಗ ಪ್ಯಾಕೆಟ್ನ್ಯಾಗ ನಾಲ್ಕ್ ಬಂದಾವ್ರಿ ಜಾಜಿಕಾಯಿ. ಇವ ಹಪ್ಳ ರೀ, ಸಣ್ಣ ಸಣ್ಣ ಹಪ್ಳ. ಮತ್ತ ಸಣ್ಣಂದ ರವಾ ತಗೊಂಬಂದಾರ್ರಿ. ಎಷ್ಟು ಒಂದ್ ಎರಡು ಮೂರ್ ಕೆಜಿ ಅದ ಏನೋರಿ, ಮೂರ್ ಕೆಜಿ ಇರ್ಬೋದ್ರಿ ಸಣ್ಣನ್ ರವಾ ರೀ. ಮತ್ ಇದು ಅಂತಂದ್ರ ಮೈದಾ ಹಿಟ್ ತಗೊಂಬಂದಾರ್ರಿ. ಇದು ಮೈದಾ ಹಿಟ್ರಿ, ಇದ್ನು ಒಂದ ಐದ್ ಕೆಜಿನೇ ಅದ ಏನ್ ಮಾಡ್ಯದವ್ರಿ, ಯಾಕಂದ್ರ ದೊಡ್ಡದ್ ಕಾಣಿಸ್ತದ್ರಿ. ಇದ್ರಾಗ ಮೈದಾ ಹಿಟ್ರಿ. ಈ ಕಡೆ ಬಂದ್ರ ನೋಡ್ರಿ ಅಗರಬತ್ತಿ ತಗೊಂಬಂದಾರ್ರಿ.
ಇದು ಬಂಡೆ ತಿಕ್ಕ ತಂತೀರಿ.
ಹ್ಮ್ ಅದು ಬಾಂಡೆ ತಿಕ್ಕ ತಂತಿ ನೋಡ್ರಿ, ನಮ್ ಚೆನ್ನಮ್ಮ ಹೇಳ್ಕತ್ತಾಳ್ರಿ. ಇದು ಬಾಂಡೆ ತೊಳೆಯಲಕ್ ತಗೊಂಬಂದಾರ್ರಿ. ಸಂತಿಗ್ ಹೋದ್ರ ಅಂದ್ರ ನಾನು ಏನು ಹೇಳಬೇಕಲ್ರಿ, ಅವ್ರೇ ಎಲ್ಲಾ ತಗೊಂಬಂದ್ಬಿಡ್ತಾರ್ರಿ. ನಾ ಹೇಳಾರ್ದೇನೆ ಅರ್ಧ ತಗೊಂಬಂದಿರ್ತಾರ್ರಿ ಅವ್ರು.
ಪಾಂಡೆ ತಿಕ್ಕೋ ಸಾಬೂನ ಎರಡ್ ತಗೊಂಬಂದಾರ ನೋಡ್ರಿ.
ಸಾಬೂನ್.
ಸಾಬೂನ್ ಡಬ್ಬಿ ಎರಡು ಇಲ್ಲ ಗೊತ್ತಲ್ಲ, ಹ್ಮ್ ಎರಡ್ ತಗೊಂಬಂದಾರ್ರಿ ಇವು ಡಬ್ಬಿ.
ಸಾಬೂನ್. ಹಪ್ಪಳ, ದೊಡ್ಡ ಹಪ್ಪಳ,
ದೊಡ್ಡ ಹಪ್ಳ, ಹಪ್ಳದ ಪ್ಯಾಕೆಟ್ ರೀ.
ಸಾಬೂನ್,
ಇವು ನೋಡ್ರಿ, ಆ ಒಂದ್ ಪ್ಯಾಕೆಟ್ ಪೂರಾ ತಗೊಂಬಂದಾರ್ರಿ ಲೈಫ್ ಬಾಯ್ ಸಾಬೂನ್ ರೀ ನೋಡ್ರಿ. ಇವು ಅಂತಂದ್ರ ಪಪ್ಪಿಕಾಯಿ ಹೂವ ಇದ್ದಿರ್ಬೋದ್ರಿ ಇವ. ಹ್ಮ್ ರೆಸಿಪಿ ಬರ್ತಾವ್ರಿ ಇವು ಬಿ, ಅದಕ್ಕ ಪಪ್ಪಿ ಹೂವ ತಗೊಂಬಂದಾರ ನೋಡ್ರಿ. ಕೊಬ್ಬರಿ ಎಣ್ಣೆ ಅಂತಂದ್ರ ನಾವ್ ಯಾವಾಗ್ನು ಆ ಇದೇ ಎಣ್ಣೆನೇ ಯೂಸ್ ಮಾಡ್ತೇವ್ರಿ. ಹಂಗಾಗಿ ಕೊಬ್ಬರಿ ಎಣ್ಣೆ ಬಾಟ್ಲಿ ನೋಡ್ರಿ ದೊಡ್ಡದ ಇದು ತಗೊಂಬಂದಾರ್ರಿ. ಮತ್ತ ಇಲಾಚಿ ಪ್ಯಾಕೆಟ್ ರೀ, ಇದು ಒಂದ್ ಪ್ಯಾಕೆಟ್ ಸಣ್ಣದ ಒಂದ್ ಪ್ಯಾಕೆಟ್ ಇಲಾಚಿ ರೀ. ಇದು ಅಂತಂದ್ರ ನಿರ್ಮಾ ಪ್ಯಾಕೆಟ್ ನೋಡ್ರಿ, ಇದು ಎರಡ್ರಿ, ಇದು ಮೂರ್ರಿ ನೋಡ್ರಿ. ಇಷ್ಟೊಂದ ನಿರ್ಮಾ ಪ್ಯಾಕೆಟ್ ರೀ. ತೆಗೀರಿ
ಈ ಬೊಗಣಿ ಉದ್ದಿಲ್ಲ.
ಅದ ನೋಡ್ರಿ.
ಅದಕ್ಕೆ ಬಿಡತ್ತೆ.
ಎಲ್ಲ ಸಂತಿ ಅಂತಂದ್ರ ಇಷ್ಟೆಲ್ಲ ತಗೊಂಬಂದಾರ್ರಿ. ಹಾ ಹಾ ಅದ ಹಾಕೊಂಡ್ ಬಿಡ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹೆಂಗದ ರೀ ನಮ್ದ ಕಿರಾಣಿ ಸಂತಿ ಅಂತ ಹೇಳಿ ಒಂದ ದೊಡ್ಡದೊಂದ ದುಕಾನು ಹಾಕ್ಬೋದ್ ನೋಡ್ರಿ. ಇದ ಒಂದ್ ದುಕಾನ್ ಸಂತಿ ಆದಂಗ ಆಗ್ಬಿಟ್ಟದ್ರಿ ಸಂತಿ ಅಂತೂ. ಹ್ಮ್ ಯಾರೇ ನೋಡಿದ್ರ ದುಕಾನಿಗೆ ಏನ್ ಹಚ್ತಾರನೋ ಅಂತ ಅನ್ಬೇಕ್ರಿ, ಅಷ್ಟ ಸಂತಿ ತಗೊಂಬಂದಾರ ಯಜಮಾನ್ರಂತೂ. ಈ ಸಾಬೂನ್ ನೋಡಿದ್ರಂತೂ ಒಂದ್ ದುಕಾನೆ ಹಚ್ತೀವಿ ಅಂತ ಅನ್ಬೇಕ್ರಿ, ಹಂಗಾಗ್ಯದ್ ನೋಡ್ರಿ ಎಷ್ಟ್ ಸಾಬೂನ್ ತಗೊಂಬಂದಾರಿ. ಅಂದ್ರ ಇಷ್ಟೆಲ್ಲಾ ಸಂತಿ ನಾವು ಒಮ್ಮಲ್ಗೆ ಯಾಕೆ ತಗೊಂಬರ್ತಾರ ಯಜಮಾನ್ರ ಅಂತಂದ್ರಿ, ಈಗ ಒಂದ್ ಸರ್ತಿ ಸಂತಿ ಮಾಡ್ಕೊಂಡ್ ಬಂದ್ರ ಅಂತಂದ್ರ ಒಂದ ಆ ಐದ ನಾಲ್ಕೈದ್ ತಿಂಗಳ ತನಕ ಇವೆಲ್ಲಾ ತಗೊಂಬರಂಗೇ ಇಲ್ರಿ. ಈಗ ಇವ್ ಸಾಬ್ನ ನಿರ್ಮಾ ಅಂತಂದ್ರ ಏನಿಲ್ಲ ಅಂದ್ರು ಒಂದ್ ಆರ್ ತಿಂಗಳ ಮ್ಯಾಲ ಹೋಗ್ತಾವ್ರಿ ನಮಗ್. ಬರೋ ಮುಂದ ಶ್ರಾವಣ ಸೋಮವಾರ ತನಕ ಆದ್ರೂ ಕೂಡ ಖಾಲಿ ಆಗಂಗಿಲ್ರಿ, ಅಷ್ಟ ದಿನ ಹೋತಾವ್ರಿ. ಹಂಗಾಗಿ ಈಗ ಬಹಳಷ್ಟ ಫಂಕ್ಷನ್ ಅವರಿ ಈಗ ಮುಂದ ನಮ್ ಮನಿಯೊಳಗ, ಅವೆಲ್ಲ ವಿಡಿಯೋಸ್ನ್ಯಾಗ ನೋಡ್ತಿರ್ರಿ ನೀವು. ಹಂಗಾಗಿ ಫಂಕ್ಷನ್ಗಳು ಇದ್ಮೇಲ ಜಾಸ್ತಿ ಜನ ಇದ್ದಿರ್ತೇವ್, ಮತ್ತೆ ಎಲ್ಲದಕ್ಕೂ ಬೇಕಂತ ಹೇಳಿ ಒಮ್ಮಲಿಗೆ ತೊಗೊಂಬಂದ್ ಹಾಕೊಂಡ್ಬಿಟ್ಟಾರ್ರಿ ಅವ್ರಿಗೆ ಯಜಮಾನ್ರು. ಹ್ಮ್ ಫಂಕ್ಷನ್ ಮೇಲೆ ಫಂಕ್ಷನ್ ರೀ, ಫಂಕ್ಷನ್ ಮೇಲೆ ಫಂಕ್ಷನ್ ಅಂದ್ರ ಸಲ್ಯಾಕ ಎಲ್ಲಾ ಸಂತಿನೂ ಮಾಡ್ಕೊಂಡ್ ಬಂದಾರ್ರಿ ಈಗ.
ಉದಕಡ್ಡಿ.
ಹ್ಮ್ ಹುಚ್ಚಡಿ ಫಂಕ್ಷನ್ ಏನ್ ಅನ್ನೋದನ್ನ ಮುಂದಿನ ವಿಡಿಯೋಸ್ನ್ಯಾಗ ಬರ್ತದ್ರಿ, ನೋಡ್ರಿ, ನೋಡಿ ಸಪೋರ್ಟ್ ಮಾಡ್ರಿ. ಇಷ್ಟೆಲ್ಲಾ ಸಂತಿ ತಂದಿರೋದ ಯಾವ್ದೇ <laughs> ದುಕಾನ್ ಹಚ್ಚಕಲ್ರಿ, ಕಿರಾಣಿ ದುಕಾನ್ ಹಚ್ಚಕಲ್ರಿ, ನಮ್ ಮನಿಗೆ ತಗೊಂಡ್ ಬಂದಿರೋದ್ ನೋಡ್ರಿ ಇಷ್ಟೆಲ್ಲಾ. ಹ್ಮ್ ಅಂದ್ರೆ ಇವ ಆ ದೀಪಾವಳಿ ಅಮಾಸಿಗ್ರಿ, ದೀಪಾವಳಿ ಹಬ್ಬಕ್ ತಗೊಂಬಂದಿದ್ರಿ ಅವ್ರು ಇಷ್ಟೆಲ್ಲಾ ಸಂತಿ. ಅಂದ್ರ ಈ ಸಾಬೂನು ನಿರ್ಮಾ ಅಂದ್ರ ಇದ್ರಷ್ಟು ಸಾಬೂನ್ ತಂದಿರ್ಲಿಲ್ರಿ, ಕಡಿಮೆ ತಗೊಂಬಂದಿರು. ಈ ಉಗಾದಿ ಹಬ್ಬದ ತನಕ ಬಂದ್ರಿ, ದೀಪಾವಳಿ ಹಬ್ಬಕ್ ತಗೊಂಬಂದಿದ್ದ. ಹಂಗಾಗಿ ಏನ್ ಮಾಡ್ತಾರೆ ಯಜಮಾನ್ರು ಅಂತಂದ್ರಿ, ಅಂದ್ರ ನಾಲ್ಕ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ಹೋಗಿ ತರ ಬದ್ಲಿ ಒಮ್ಮಲಿಗೆ ತಂದ್ ಹಾಕೊಂಡ್ಬಿಟ್ರ ಅದ್ರದ ಚಿಂತೆನೆ ಇರಂಗಿಲ್ಲ, ಮತ್ತ ಮತ್ತ ತರದ್ ಅಂತ ಹೇಳಿ ಏನ್ ಮಾಡ್ತಾರೆ, ಹಿಂಗೆಲ್ಲಾ ಸಂತಿನೂ ಒಮ್ಮಲಿಗೆ ತಂದ್ ಹಾಕ್ಬಿಡ್ತಾರ್ರಿ ಅವ್ರ. ಒಂದ್ ನಾಲ್ಕೈದ್ ತಿಂಗಳ ತನಕ ನಿಶ್ಚಿಂತಿರಿ. ಈಗ ಏನಾರ ಕಡಿಮೆ ಬಿದ್ದಿದ ಅಷ್ಟ ಒಂದ್ ಸ್ವಲ್ಪ ಹ್ಮ್ ಏನ್ರ ಬೇಕಾಗಿದ್ದ ಅಷ್ಟ ತೊಗೊಂಬರ್ತಾರ್ರಿ ಹಂಗೆ ಹೋಗಿ ಹೋಗಿ. ಎಲ್ಲಿಕಂತಂದ್ರ ಇವೆಲ್ಲ ಸಾಬೂನ ನಿರ್ಮಾ ಅಂತೂ ಒಂದ್ ನಾಲ್ಕೈದ್ ತಿಂಗಳ ತನಕ ತರಂಗೇ ಇಲ್ರಿ ನಾವ್, ಅಷ್ಟ ದಿನ ಬರೋ ತನಕ ತೊಗೊಂಬಂದ್ಬಿಡ್ತಾರ್ರಿ ಯಜಮಾನ್ರು.
ನೋಡಿದ್ರಲ್ರಿ ಫ್ರೆಂಡ್ಸ, ಇವತ್ತ ಯಜಮಾನ್ರು ಮಾಡಿರೋಂತ ಹಬ್ಬದ ಸಂತಿ, ಆ ಯುಗಾದಿ ಹಬ್ಬದ ಸಂತಿ ಅಂತಾದ್ರೂ ಹೇಳ್ಬೋದು, ಇನ್ ಮುಂದ್ ಬರೋ ಫಂಕ್ಷನ್ ಗಳಿಗೆ ಸಂತಿ ಮಾಡ್ಕೊಂಡ್ ಬಂದಿರೋದಂತಾದ್ರೂ ಹೇಳ್ಬೋದ್ರಿ. ಇಷ್ಟೆಲ್ಲ ಸಂತಿ ಮಾಡ್ಕೊಂಡ್ ಬಂದಾರ ನೋಡ್ರಿ ಯಜಮಾನ್ರು. ಆ ನಿನ್ನೆ ಕಲಬುರಗಿ ಡಿ ಮಾರ್ಟ್ ಹೋಗಿ ಡಿ ಮಾರ್ಟ್ನ್ಯಾಗ ಇದೆಲ್ಲಾ ಸಂತಿ ಮಾಡ್ಕೊಂಡ್ ಬಂದಾರ್ರಿ. ಇವತ್ತು ಇನ್ನ ಕಲಬುರಗಿ ಹೋಗ್ಬೇಕಂತ ಅನ್ಕೊಂಡಿವ್ರಿ, ಇನ್ನ shopping ಮಾಡೋದ್ರಿ. ಅದಕ್ಕ ಇನ್ನ ಕರ್ಕೊಂಡ್ ಹೋಗ್ತಾರ ಏನ್ ಮಾಡ್ತಾರ ಗೊತ್ತಿಲ್ರಿ. ಯಜಮಾನ್ರು ಕರ್ಕೊಂಡ್ ಹೋದ್ರಂದ್ರ ಹೋಗದ್ರಿ, ಇಲ್ಲಿಗಪ್ಪ ಅಂದ್ರ ಇಲ್ಲ. ಇವೆಲ್ಲ ಈಗ ಮೊದ್ಲು ತೆಗದ ಒಂದ ಡಬ್ಬಿಗಳಿಗೆ ಹಾಕಿ ಇಟ್ಟಿರ್ತೀನ್ರಿ. ಯಾಕಂದ್ರ ಇವ ಸಾಬೂನ, ನಿರ್ಮಾ ಪ್ಯಾಕೆಟ್ ಮತ್ತ್ ಇದು ಕಿರಾಣಿ ಸಂತಿ ಎಲ್ಲಾ ಒಂದೊಂದ್ ಡಬ್ಬಿಗಳಿಗೆ ಹಾಕಿ ಇಟ್ಕೊಂಡಂದ್ರ ನಡೀತ್ರಿ. ಈಗ ಕೆಲ್ಸ ಅಂತೂ ಬಕೆಟ್ ತುಂಬಿಡಮಲ್ಲ, ಒಂದ್ ಬಕೆಟ್ ತರಮ್
ಒಂದ್ ಬಕೆಟ್ ತುಂಬಿಡು. ವಾ, ನನ್ ಕಾಲು
ನೋಡ್ರಿಪ್ಪ. ಇವೆಲ್ಲ ಈಗ ಇಷ್ಟು ಸಂತಿ ಈಗ ನಾನ ಎತ್ತಿ ತೆಗೆದಿಟ್ಕೊಡ್ತೀನ್ರಿ.
ಮೂರ್ ಕೆಜಿ
ಮೂರ್ ಕೆಜಿ ಅಲ್ಲ, ಮೂರ್ ಪ್ಯಾಕೆಟ್. ಇವ ಒಂದೊಂದ್ ನಿರ್ಮಾ ಪ್ಯಾಕೆಟ್ ಎಷ್ಟ್ ಕೆಜಿ ಅಂತಂದ್ರಿ ಇಲ್ಲೇ ಕೊಟ್ಟಿರ್ತಾರ ನೋಡ್ರಿ. ನಿರ್ಮಾ ಇದು ಭಾಳ ಚಲೋ ಬರ್ತದ್ರಿ, ಹಂಗಾಗಿ ಯಜಮಾನ್ರು ಯಾವಾಗ್ಲೂ ಇದೆ ನಿರ್ಮಾ ತೊಗೊಂಬರ್ತಾರ್ರಿ. ಈ ಸಾಬೂನ್ಕ ನಿರ್ಮಾಕ ಭಾಳ ಚಲೋ ರೀ, ಭಾಳ ಜಲ್ದಿ ಬಟ್ಟೆ ಹೊಸನತ್ತಾವ್ರಿ. ನಾಲ್ಕು ಕೆಜಿಗೆ ಒಂದ್ ಒಂದೊಂದ್ ಪ್ಯಾಕೆಟ್ ಅವ್ರಿ ಇವ, ಅಂದ್ರ ಹನ್ನೆರಡ್ ಕೆಜಿ ನಿರ್ಮಾ ಅದಾರಿ ಇದು.
ನಾಲ್ಕು ಕೆಜಿ.
ಹ್ಮ್ ಹನ್ನೆರಡ್ ಕೆಜಿ ನಿರ್ಮಾ ರೀ,
ಇವು ಮೂರು ಸೇರಿ ಎಷ್ಟಾತಾವ?
ಹನ್ನೆರಡು ಕಿಲೋ, ಬಾರ ಕಿಲೋ.
ಬಾಳ.
ಒಂದ್ ಬಕೆಟ್ ತಂಬ ಒಂದು ಇವು ವಸ್ತು ತೆಗೆದಿಡಮ್ ಹಾಕಿ. ಇವು ಸಾ ಡಬ್ಬಿಗಳೆಲ್ಲ ಇವ ಫಂಕ್ಷನ್ ಇರ್ತಲ್ರಿ, ಫಂಕ್ಷನ್ದಾಗ ನಾ ತೆಗಿತೀನ್ರಿ.
ಆ
ಈಗ ಫಂಕ್ಷನ್ ತನಕ ತೆಗೆದಿಡ್ತೀನ್ರಿ ಇವ.
ಒಂದ್ ಬಕೆಟ್ದಾಗ ಇದು ಹಾಕ್ಲಿ.
ಹ್ಮ್ ಆ ಬಕೆಟ್ನಾಗ ಹಾಕ್ಬೇಕು ದಿನ. ಅದು ಒಣಗ್ಯದಿಲ್ಲ ನೋಡ, ಮೊನ್ನೆ ಖಾಲಿ ಮಾಡಿ ತೊಳೆದಿನಿ,
ಒಣಗ್ಯಾಲ ಯಾವಾಗ ಹೋಗ್ತದ ಏನ್ ಸುದ್ದಿ.
ಅದೇ ಒಣಗಿದಿಲ್ಲ ನೋಡ್ರಿ. ಒಣಗಿತ್ತಂದ್ರೆ ತೆಗೆದು ಸಾಬೂನ್ ಎಷ್ಟವ ಅಂತ ಎಣಸಿ ಹಾಕ್ತೀನಿ. ನಾಲ್ಕು,
ಹ್ಞೂ, ಹಂಗೆ ಅದಾವ.
ಐದು, ಹತ್ತು, ಹತ್ತು, ಹದಿನೈದು, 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 ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತೈದು, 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 ಮೂವತ್ತು, ಮೂವತ್ತು,
ಮೂವತ್ತೇಳು.
ಮೂವತ್ತು, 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 ಮೂವತ್ತೈದು, ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ನಲ್ವತ್ತೈದು, ಐವತ್ತು.
ಐವತ್ತು, ಐವತ್ತೈದು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೆಂಟು, ಇನ್ನು ಅವ ಏನ್ ನೋಡಪ್ಪ, ಅರವತ್ತೈದು ಇರ್ಬೋದ್ರಿ ಇವ. ಐವತ್ತೆಂಟು ಲೆಕ್ಕ ಐತ್ರಿ ನನಗೀಗ. ಐವತ್ತೆಂಟು ಸಾಬೂನ್ ಅವ ನೋಡ್ರಿ ಇವು. ಒಂದ್ ವರ್ಷನೇ ಬರ್ತಾವ್ರಿ ಇವು. ಆ, ಅಂದ್ರ ಇದ್ರ ಅರ್ಧ ಸಾಬೂನ್ ತೊಗೊಂಬಂದಿರಿ, ಆರ್ ತಿಂಗಳ ತಕ ಬಂದವ್ರಿ. ಈಗ ಇವು ಒಂದ್ ವರ್ಷ ತಕ ನಿಶ್ಚಿಂತಿರಿ, ಸಾಬೂನ್ ತಗೊಳದೇ ಇಲ್ರಿ ಒಂದ್ ವರ್ಷ ತಕ. ಮತ್ತೆ ಫಂಕ್ಷನ್ದಾಗ ಅವಾಗ ಜಾಸ್ತಿ ಬೇಕತ್ತಲ್ರಿ, ಹೋದು ಅಂತಂದ್ರೆ ಇದು ಹೋತಾವ್ರಿ. ಯಾಕಂದ್ರ ಫಂಕ್ಷನ್ ಒಂದ್ ಜಾಸ್ತಿ ಅವರಿ ಈ ವರ್ಷ, ಹಂಗಾಗಿ ಫಂಕ್ಷನ್ಗಳಿಗೆ ಖಲಾಸ್ ಆದ್ರೆ ಜಲ್ದಿ ಖಲಾಸ್ ಆತಾವ್ರಿ. ಇಲ್ಲಿಕಂತಂದ್ರ ನಮ್ಗೆ ಅಂತಂದ್ರ ಒಂದ್ ವರ್ಷ ಪೂರ್ತಿ ಬರ್ತಾವ್ ನೋಡ್ರಿ ಸಾಬೂನ್.